Akashvani Mangalore. ಕಾವ್ಯಯಾನ ಬತ್ತಲೇಶ್ವರ ಕವಿ ವಿರಚಿತ ಕೌಶಿಕ ರಾಮಾಯಣ ಕಾವ್ಯದ ವಾಚನ ವ್ಯಾಖ್ಯಾನ. ಇಂದಿನ ಕಾರ್ಯಕ್ರಮದಲ್ಲಿ ವಾಚನಕಾರರಾಗಿ ಭಾಗವಹಿಸುತ್ತಾರೆ H ಯಜ್ಞೇಶ್, ವ್ಯಾಖ್ಯಾನಕಾರರು ಸರ್ಪಂಗಳ ಈಶ್ವರ ಭಟ್. ಇದೀಗ ಕೇಳಿ ಕಾವ್ಯಯಾನದ ನಾಲ್ಕನೇ ಹೆಜ್ಜೆ.
ವನಕ್ಕೆ ಹೋದ ದಶರಥ ಚಕ್ರವರ್ತಿಗೆ ಸಿಕ್ಕಿದ್ದು ಮುನಿ ದಂಪತಿಗಳ ಶಾಪ. ಪುತ್ರಶೋಕದ ಲಳಿವು ನಿನಗೆ ಎನ್ನುವ ಹಾಗೆ. ಕೇಳಿ ಆಘಾತವಾಯಿತು ಚಕ್ರವರ್ತಿಗೆ. ತೀವ್ರವಾಗಿ ದುಃಖಿಸುವುದಕ್ಕೆ ತೊಡಗಿದ್ದಾನೆ. ಆದರೆ ಅವನಿಗೆ ಆ ದುಃಖದ ಮಧ್ಯೆಯೇ ಒಂದು ಭರವಸೆಯ ಬೀಜ ಸಿಗುತ್ತದೆ. ಪುತ್ರಶೋಕದಲ್ಲಿ ಅಳಿವಾಗಬೇಕು ಅಂತಾದರೆ ಮೊದಲು ಪುತ್ರರಾಗಬೇಕಲ್ಲ. ಈಗ ತನಗಿರುವ ದುಃಖ ತನಗೆ ಮಕ್ಕಳಿಲ್ಲ ಎನ್ನುವಂಥದ್ದು. ಹಾಗಾದರೆ ಈ ಶಾಪದಿಂದ ಒಂದಂತೂ ಗಟ್ಟಿಯಾಯಿತು, ತನಗೆ ಸಂತಾನ ಭಾಗ್ಯ ಇದೆ. ಹಾಗಾದರೆ ಶಾಪವಿದನಗೆ ವರವಾಯಿತು ಅಂತ ತಿಳ್ಕೊಂಡಿದ್ದಾನೆ ದಶರಥ. ದುಃಖದ ಮಧ್ಯೆಯೂ ಅವನಿಗೆ ಸಂತೋಷವಾಗುತ್ತಾ ಉಂಟು. ಅದೇ ಸಂತೋಷವನ್ನೇ ಹೊತ್ತುಕೊಂಡು ಅವ ಅರಮನೆಗೆ ಮರಳಿದ್ದಾನೆ. ಬರುವಾಗ ತನ್ನ ಮನಸ್ಸಿನಲ್ಲಿ ಚಿಗುರಿದಂತಹ ಆ ಆಸೆ ಅದು ಮತ್ತಷ್ಟು ಗಟ್ಟಿಯಾಗುವುದಕ್ಕೆ ಬೇಕಾದ ಲಕ್ಷಣವನ್ನು ಹುಡುಕುತ್ತಾ ಇದ್ದಾನೆ. ಸಾಮಾನ್ಯವಾಗಿ ನಾವು ಆ ಲಕ್ಷಣಗಳನ್ನೆಲ್ಲ ಹುಡುಕುವಂತಹದ್ದು ಶಕುನಗಳಲ್ಲಿ. ದಶರಥನೂ ಅವುಗಳನ್ನು ಕಾದು ನೋಡ್ತಾ ಇದ್ದಾನೆ.
ಹರಡೆ ಹಂಗನು ಕೃಷ್ಣ ವಿಗಗನು ನಿರುತವೆರಡಿಗ ಶುಭ್ರಗೌಳಿಯನು ಇರದಿರದೆ ನೋಡುವನು ಮಕ್ಕಳ ಬಯಸಿ ಶಕುನಗಳ. ಹರಿಗೆ ಪಟ್ಟದ ಹರಿಕೆ ತೊಟ್ಟಿಲ ಹರಕೆ ಬಿಂದಿಯ ಹರಕೆ ವಿಡಿದಿಗರು ಅರಸಿ ಕೌಸಲದೇವಿ ಕೈಕೆ ಸುಮಿತ್ರೆಯರು ನಲಿದು. ಆ.
ನಾವೇನೋ ಯೋಚನೆ ಮಾಡ್ತಾ ಇದ್ದೇವೆ ಮನಸ್ಸಿನಲ್ಲಿ, ಆ ಹೊತ್ತಿಗೆ ಏನೋ ಶಕುನ ಕಾಣ್ತದೆ ನಮಗೆ. ಆವಾಗ ನಮ್ಮ ಮನಸ್ಸಿನಲ್ಲಿ ಬಂದಂತಹ ವಿಷಯ ಅದು ದೃಢವಾಗುತ್ತದೆ, ಅದರಲ್ಲಿ ಶುಭವಾಗ್ತದೆ ಎನ್ನುವ ಹಾಗೆ ನಾವು ನಂಬುತ್ತೇವೆ ಸಹಜವಾಗಿ.
ಚಕ್ರವರ್ತಿ ದಶರಥನೂ ಕೂಡ ತನ್ನ ಮನಸ್ಸಿನಲ್ಲಿ ಮಕ್ಕಳ ಬಯಕೆ ಉಂಟಾದಾಗಲೆಲ್ಲ ಹುಡುಕುತ್ತಾನೆ, ಎಲ್ಲಿಯಾದರೂ ಶಕುನ ಆ ತನ್ನ ಮನಸ್ಸಿನ ಆಸೆಯನ್ನು ದೃಢೀಕರಿಸ್ತದೋ, ಅದನ್ನು ಗಟ್ಟಿ ಮಾಡುತ್ತದೋ ಎನ್ನುವ ಹಾಗೆ. ಅದಕ್ಕೋಸ್ಕರವೇ ಇರುವಂತಹ ಕೆಲವು ಹಕ್ಕಿಗಳಿದ್ದಾವೆ, ಶಕುನದ ಹಕ್ಕಿಗಳು ಅಂತಲೇ ಅವುಗಳಿಗೆ ಹೆಸರು. ಅದರಲ್ಲಿ ಒಂದು ಹರಡೆ ಎನ್ನುವ ಹಾಗೆ, ಇನ್ನೊಂದು ಹಂಗ, ಅಂದರೆ ಪಕ್ಷಿ ವಿಶೇಷಗಳು. ಅದೇ ರೀತಿ ಕೃಷ್ಣವಿಹಗ. ಕೃಷ್ಣವಿಹಗ ಅಂದರೆ ಕಾಗೆ. ಕಾಗೆ ಕೆಲವು ಸಂದರ್ಭಗಳಲ್ಲಿ ಕೂಗಿದಾಗ ಬಂಧುಗಳ ಆಗಮನವಾಗುತ್ತದೆ ಎನ್ನುವ ಹಾಗೆ ನಮಗೆ ನಂಬಿಕೆ. ಹಾಗಾದರೆ ದಶರಥನಿಗೆ ಆಗಮನವಾಗಬೇಕಾದಂತಹ ಬಂಧುಗಳು ಅವು ಹೊಸ ಬಂಧುಗಳೇ, ಅಂದರೆ ಸಂತಾನ ಮಕ್ಕಳ ರೂಪದಲ್ಲಿ ಬರಬೇಕು. ಅದಕ್ಕೋಸ್ಕರ ಅವುಗಳ ಧ್ವನಿಯನ್ನು ಆಲಿಸುವುದಕ್ಕೋಸ್ಕರ ಕಾಯ್ತಾ ಇರ್ತಾನವ. ಮನೆಯ ಗೋಡೆಯಲ್ಲಿ ಜೊತೆ ಹಲ್ಲಿಗಳು ಕಂಡರೆ ಆ ಹಲ್ಲಿಗಳನ್ನೇ ನಿರೀಕ್ಷಿಸ್ತಾನೆ. ತನ್ನ ಮನಸ್ಸಿನಲ್ಲಿ ಮಕ್ಕಳ ಯೋಚನೆ ಬಂದಾಗ ಅವುಗಳೆಲ್ಲಾದರೂ ಲಚಗುಟ್ಟಿದರೆ, ಅಂದರೆ ಅವುಗಳು ಅದಕ್ಕೆ ಸಮ್ಮತಿಯನ್ನು ಸೂಚಿಸಿದ್ದಾವೆ ಎನ್ನುವ ಹಾಗೆ ಒಂದು ಮನಸ್ಸಿನಲ್ಲಿ ಮಂಡಿಗೆಯನ್ನು ತಿನ್ನುತ್ತಾ ಚಕ್ರವರ್ತಿ ದಶರಥನಿದ್ದರೆ, ಇನ್ನವನ ಅರಸಿಯರಂತೂ ಮೊದಲಿನಿಂದಲೇ ಹೇಳಿದ ಹರಕೆಗಳಿಗೆ ಲೆಕ್ಕವೇ ಇಲ್ಲ. ಮನೆದೇವರು ರಂಗನಾಥ ಸ್ವಾಮಿ ಶ್ರೀಹರಿ, ಆ ಶ್ರೀಹರಿಗೆ ಪಟ್ಟದ ಪೀಠವನ್ನು ಒಪ್ಪಿಸ್ತೇನೆ ಎನ್ನುವ ಹರಕೆ ಒಬ್ಬಳು ರಾಣಿ ಹೇಳಿದರೆ, ಇನ್ನೊಬ್ಬಳು ಹೇಳ್ತಾಳೆ ನಾನು ತೊಟ್ಟಿಲನ್ನೇ ಒಪ್ಪಿಸ್ತೇನೆ ಎನ್ನುವ ಹಾಗೆ. ಮತ್ತೊಬ್ಬಳು ಭಗವಂತನಿಗೆ ಬಿಂದಿಯನ್ನು ಹರಕೆಯ ರೂಪದಲ್ಲಿ ಒಪ್ಪಿಸುವುದು ಏನನ್ನೇ ಇರಲಿ ಅದನ್ನು ಬಂಗಾರದಲ್ಲಿ ಮಾಡಿ ಒಪ್ಪಿಸುವುದು ಅಂದರೆ ನಮಗೆ ಸಾಧ್ಯವಾದಷ್ಟು ಯಥಾಶಕ್ತಿ ನಮ್ಮಿಂದ ಏನಾಗ್ತದೋ ಅದರಂತೆ. ಹಾಗೆ ದಶರಥನ ರಾಣಿಯರು ಬಗೆ ಬಗೆಯ ಹರಕೆಗಳನ್ನು ಹೊತ್ತುಕೊಳ್ತಾ ಇದ್ದಾರೆ ಭಗವಂತನಿಗೆ.
ಧರಣಿಪತಿ ಸಭೆಗೆ ಒಂದು ದಿನದಲ್ಲಿ ಪರಮ ಋಷಿವರ ಬಂದು ನೆರೆದಿರೇ ಬರದಲಿ ಇದಿರೆದ್ದು ಅರ್ಘ್ಯಪಾದ್ಯವನಿತ್ತು ಸತ್ಕರಿಸಿ ಕರವ ಮುಗಿದು 60,000 ವರುಷವಾಯಿತು ತನಗೆ.
ಯಾರು ಬಂದರು?
ರಾಜ್ಯದ ಸಿರಿಯನನುಭವಿಸಿದೆನು ಸಂತಸವಿಲ್ಲದಾಯ್ತು ಎಂದ ಆ ಆಗ ಆ.
ಕುಲಪುರೋಹಿತರಾದಂತಹ ವಸಿಷ್ಠ ಮಹರ್ಷಿಗಳು ದಶರಥನ ಆಸ್ಥಾನಕ್ಕೆ ಬಂದಿದ್ದಾರೆ. ಕಂಡ ದಶರಥ ಭರದಿಂದ ಎದ್ದು ಬಿಟ್ಟಿದ್ದಾನೆ. ಅಂದರೆ ಒಂದು ಸಂಭ್ರಮ ಈ ಸಮಯದಲ್ಲಿ ದಶರಥನಲ್ಲಿ ಉಂಟು.
ಕರ್ಮದಂತೆ ಅರ್ಘ್ಯಪಾದ್ಯಾದಿಗಳನ್ನೆಲ್ಲ ಗುರುಗಳಿಗೆ ಒಪ್ಪಿಸಿದ ಮೇಲೆ, ಅರ್ಪಿಸಿದ ಮೇಲೆ ಕೈ ಮುಗಿದುಕೊಂಡು ಗುರುಗಳಲ್ಲಿ ನಿವೇದಿಸಿಕೊಳ್ತಾ ಇದ್ದಾನೆ. 60,000 ವರ್ಷಗಳ ದೀರ್ಘಕಾಲ ಅರಸುತನವನ್ನು ತಾನು ಅನುಭವಿಸಿದೆ, ರಾಜ್ಯದ ಭೋಗವನ್ನು ಅನುಭವಿಸಿದೆ. ಆದರೂ ನನಗೆ ತೃಪ್ತಿ ಇಲ್ಲ, ನನಗೆ ಸಮಾಧಾನ ಇಲ್ಲ. ಅಂದರೆ ನನಗೆ ಬೇಕಾದಂತಹ ಸಂತಸ ನನಗೆ ಸಿಗಲಿಲ್ಲ. ಸಿಗದೇ ಇರುವುದಕ್ಕೆ ಕಾರಣ ಏನು? ಅವನಿಗಿರುವಂತಹ ಕೊರತೆ. ಆದರೆ ಅದು ಈಗ ಹೊಸತಲ್ಲವಲ್ಲ, ಮೊದಲಿಂದಲೇ ಇದೆ. ಅದನ್ನೀಗ ಪ್ರತ್ಯೇಕವಾಗಿ ಯಾಕೆ ಪ್ರಸ್ತಾಪಿಸ್ತಾ ಇದ್ದಾನೆ? ಹೇಳ್ತಾನೆ ಮಹರ್ಷಿ ವಸಿಷ್ಠರಲ್ಲಿ ದಶರಥ, ನನಗಿರುವ ಸಮಸ್ಯೆ ಏನು ಎನ್ನುವ ಹಾಗೆ. ಏನದು?
ಪರಭೃತಾಹಯವಿಲ್ಲದು ಪವನಾಗ ತರಣಿಯಿಲ್ಲದ ನಭ ಮರಾಳವು ಚರಿಸದ ಕೊಳನಂತೆ ಮರಾಳವು ಚರಿಸದ ಕೊಳನು ಅಂತೆ ತನುಭವರ್ಲದೀ ತನ್ನ ಅರಸುತನವದು ಮೆರೆಯದು ಈ ಪುರಸಿರಿದನು ನಾನುಂಡು ಫಲವೇ ಗುರುಕೃಪಾನಿಧಿ ಪುತ್ರ ಪ್ರಾಪ್ತಿಯದೆಂದು ಬೆಸಸೆಂದಾಗ ಆಗ.
ಮಹರ್ಷಿಗಳ ಮುಂಭಾಗದಲ್ಲಿ ನಿವೇದಿಸಿದ್ದು ಮತ್ತೆ ತನ್ನ ಎಂದಿನ ಸಮಸ್ಯೆಯೇ, ಪುತ್ರ ಪ್ರಾಪ್ತಿ ಆಗದೇ ಇರುವಂತಹದ್ದು. ಇರುವುದು ಇರುವ ಹಾಗೆ ಇದ್ರೆ ಮಾತ್ರ ಸುಖ ಸಂತೋಷ ಎಲ್ಲವೂ ಕೂಡ. ಅದಕ್ಕೊಂದು ಮೂರು ಸುಂದರವಾದಂತಹ ಉಪಮೆಗಳನ್ನು ಕೊಡ್ತಾನೆ ದಶರಥ ಚಕ್ರವರ್ತಿ. ಒಂದು ಕೋಗಿಲೆ ಇಲ್ಲದೆ ಇರುವಂತಹ ಉದ್ಯಾನವನ. ಪರಭೃತ ಅಂದರೆ ಕೋಗಿಲೆ, ಪರ ಅಂದರೆ ಬೇರೆಯವರಿಂದ ಪಾಲಿಸಲ್ಪಡುವಂತಹದ್ದು, ಭರಿಸಲ್ಪಡುವಂತಹದ್ದು ಎನ್ನುವುದರಿಂದ ಅದು ಪರಭೃತ. ಕೋಗಿಲೆಯ ಮೊಟ್ಟೆಗೆ ಕಾವು ಕೊಟ್ಟು ಮರಿ ಮಾಡುವಂತಹದ್ದು ಅದು ಕಾಗೆ. ಕಾಗೆಯ ಗೂಡಿನಲ್ಲಿ, ಕೋಗಿಲೆ ಕಾಗೆಯ ಗೂಡಿನಲ್ಲಿ ಹೋಗಿ ಮೊಟ್ಟೆಗಳನ್ನಿಡ್ತದೆ. ಹಾಗಾಗಿ ಕೋಗಿಲೆ ಇಲ್ಲದೇ ಇರುವಂತಹ ಒಂದು ಉದ್ಯಾನವನ. ಅದೇ ರೀತಿ ಸೂರ್ಯನಿಲ್ಲದೇ ಇರುವ ಆಕಾಶ, ಅದು ಶೋಭಿಸುವುದಿಲ್ಲ. ಇಡೀ ದಿವಸ ಮೋಡವೇ ಆದರೆ ಮನಸ್ಸಿಗೆ ಒಂದು ಉಲ್ಲಾಸ ಇರುವುದಿಲ್ಲ. ಆದ್ದರಿಂದ ಆಕಾಶ ಎಂದ ಮೇಲೆ ಅದರಲ್ಲಿ ಭಗವಾನ್ ಭಾಸ್ಕರ ರಾರಾಜಿಸ್ತಾ ಇರಬೇಕು. ಸುಂದರವಾದ ಕೊಳಕ್ಕೆ ಸೌಂದರ್ಯ ಏನು? ಅದರಲ್ಲಿ ತೇಲುವಂತಹ ಹಂಸಗಳು, ಅವುಗಳೆಲ್ಲ ಇದ್ದಾಗ ಅದು ಚಂದ ಕಾಣ್ತದೆ. ಹಾಗೆಯೇ ಅರಮನೆ ಅಂದ ಮೇಲೆ ಅಲ್ಲಿ ಮಕ್ಕಳು ಬೇಡುವೆ? ಮಕ್ಕಳೇ ಇಲ್ಲದಿದ್ದರೆ ಏನು ಸೊಗಸು? ಆ ಮಕ್ಕಳು ಉದ್ಯಾನವನದಲ್ಲಿ ಕೋಗಿಲೆ ಇದ್ದ ಹಾಗೆ, ಆ ಮಕ್ಕಳ ಧ್ವನಿ ಕೋಗಿಲೆಯ ಧ್ವನಿಯ ಹಾಗೆ ಕಿವಿಗೆ ಆನಂದದಾಯಕವಾಗುತ್ತದೆ. ಅದೇ ರೀತಿ ಸೂರ್ಯನಂತೆ ಮನೆಗೆ ಪ್ರಕಾಶವನ್ನು ಕೊಡ್ತಾರೆ. ಆಕಾಶಕ್ಕೆ ಸೂರ್ಯ ಹೇಗೋ ಹಾಗೆ ಒಂದು ಮನೆಯಲ್ಲಿ ಮಕ್ಕಳು.
ಅವರು ಓಡಾಡ್ತಾ ಇದ್ರೆ ಕೊಳದ ತುಂಬ ಹಂಸಗಳು ಆ ಕಡೆಗೆ ಈ ಕಡೆಗೆ ತೇಲಾಡಿದ ಹಾಗೆ ಮನೆ ತುಂಬಿ ಕಾಣುತ್ತದೆ. ಒಂದು 4 ಮಕ್ಕಳಿದ್ರೆ ಸಾಕು. ಹೇಳ್ತಾನೆ ದಶರಥ, ಏನು ಫಲ ಇಷ್ಟೆಲ್ಲ ಭೋಗಭಾಗ್ಯಗಳು ಅರಸುತನ ಇದ್ದು ಮಕ್ಕಳೇ ಇಲ್ಲವಲ್ಲ. ಗುರು ಕೃಪಾನಿಧಿ, ಪುತ್ರಪ್ರಾಪ್ತಿ ಅದೆಂದು ಯಾವಾಗ ಆಗುತ್ತದೆ? ಗುರುಗಳೇ ದಯವಿಟ್ಟು ಹೇಳ್ತೀರಾ, ಪರಮ ಕೃಪಾನಿಧಿಗಳು ನೀವು, ಹೇಳಿ ಅಂತ ಕೇಳ್ತಾನೆ ದಶರಥ. ಹಾಗಾದರೆ ಹಾಗೆ ಹೇಳುವುದಕ್ಕವ ಕಾರಣ ಏನು? ಪ್ರತ್ಯೇಕವಾಗಿ ಈಗ ನೆನಪಾದ್ದು ಯಾಕೆ? ಅವನಿಗೆ ಹಿಂದಿನ ರಾತ್ರಿ ಬಿದ್ದಂತಹ ಕನಸು. ಏನು ಕನಸದು
ಇಂದು ಬೆಳಗಿನ ಸಮಯದೊಳಗದೊಂದು ಸ್ವಪ್ನವ ಕಂಡೆನು. ಎಲ್ತೆನಲ್ ಒಂದು ಕೋಡಿನ ಗೊರವನಿತ್ತನು ನಾಲ್ಕು ಕಳಬಗಳಾಗ ಬಂಧಿಸಿದನು ಅರಮನೆಯೊಳು. ಅನ್ನಕ ದಂದಶೂಕನು ಪಂಚಮುಖದಲ್ಲಿ ತಿಂದುದಾಕ್ಷಣ ಪೂಜದಿ ನೆತ್ತರು ಸುರಿಯೇಗೆ ಕಣ್ತೆರೆದೇಗೆ.
ಅಂದ್ರೆ, ಈ ಕಳೆದ ರಾತ್ರಿ ಗುರುಗಳೇ, ಅದು ಬೆಳಗಿನ ಜಾವ ನನಗೊಂದು ಕನಸು ಬಿದ್ದದ್ದು. ಆ ಕನಸಿನಲ್ಲಿ ಏನಾಯಿತು ಅಂತಂದ್ರೆ, ಒಂದು ಕೋಡಿನ ಒಬ್ಬ ಗೊರವ, ತಲೆಯ ಮೇಲೊಂದು ಕೋಡು, ಸನ್ಯಾಸಿ ಅಂದರೆ ಬೈರಾಗಿ, ನನ್ನ ಅರಮನೆಗೆ ಬಂದಿದ್ದಾನೆ. ಅವನ ಜೊತೆಯಲ್ಲಿ 4 ಆನೆ ಮರಿಗಳು, ಆ 4 ಆನೆ ಮರಿಗಳನ್ನು ನನಗೆ ಕೊಟ್ಟಿದ್ದಾನೆ. ಅವನು ಕೊಟ್ಟ ಆನೆ ಮರಿಗಳನ್ನು ನಾನು ನನ್ನ ಅರಮನೆಯಲ್ಲಿ ಕಟ್ಟಿ ಹಾಕಿದೆ. ಅದರೊಂದು ಕ್ಷಣ ಹೊತ್ತಿನಲ್ಲಿ ಅಲ್ಲಿಗೊಂದು ಸರ್ಪ ಬಂತು. ಅದಕ್ಕೆ 5 ಹೆಡೆಗಳು. ತನ್ನ 5 ಹೆಡೆಗಳಿಂದ, 5 ಮುಖಗಳಿಂದ ಆ 4 ಆನೆ ಮರಿಗಳನ್ನು ಆ ಸರ್ಪ ತಿಂದು ಹಾಕಿತು. ಆವಾಗ ಸುರಿದ ರಕ್ತ ನನ್ನ ಭುಜದ ಮೇಲೆ ಬಿದ್ದ ಹಾಗಾಯಿತು. ಯಾವಾಗ ರಕ್ತ ಭುಜದ ಮೇಲೆ ಬಿತ್ತೋ ಆಗ ಪಕ್ಕನೆ ಎಚ್ಚರಾಯಿತು ಗುರುಗಳೇ. ಇದು ನನಗೆ ಕಳೆದ ಬೆಳಗಿನ ಜಾವ ಬಿದ್ದ ಸ್ವಪ್ನ. ಏನಿದರ ಲಕ್ಷಣ? ಅವನಿಗೊಂದು ಆಸೆ, ಇದೇನಾದರೂ ತನಗೆ ಪುತ್ರಪ್ರಾಪ್ತಿಗೆ ಮಾರ್ಗವನ್ನು ಸೂಚಿಸ್ತದೆಯೋ ಎನ್ನುವ ಹಾಗೆ. ಕೇಳಿದ ವಸಿಷ್ಠರಿಗೆ ಆನಂದವಾಗಿದೆ. ಹೇಳ್ತಾರವರು,
ಅವನಿ ಪಾಲಕ ನಿನ್ನ ಭಾಗ್ಯದ ಹವಣವೆಂಬುದದೇನು?
ಲಕ್ಷ್ಮೀಧವನು ನಾಲ್ವರು ತನಯರಾಗಿ ಅವತರಿಪ ನಿನ್ನಲ್ಲೇ. ದಿವಿಜ ಮುನಿ ಋಷಿ ಶೃಂಗ ಬರಲಿ, ದಿವಿಜ ಮುನಿ ಋಷಿ ಶೃಂಗ ಬರಲಿ ಎನಲ್ ಅವರದೆಲ್ಲಿಗರು ಎನಲೂಗು ಪೇಳ್ದರು ನಿನಕೆ ಕೆಳೆಯನು ರೋಮಪಾದನು ಬಲ್ಲನು ಅವನಿರವಾಗ ಆಗ.
ರಾಜ, ನಿನ್ನ ಬದುಕಿನ ಭಾಗ್ಯೋದಯವಾಯಿತು ಅಂತ ತಿಳ್ಕೋ. ಒಳ್ಳೆ ವಿಷಯವೇ ಇದು. ಲಕ್ಷ್ಮೀಧವ ಆ ಶ್ರೀಮನ್ನಾರಾಯಣನೇ ನಿನಗೆ 4 ಮಕ್ಕಳ ರೂಪದಲ್ಲಿ ಅವತರಿಸಿ ಬರುವುದಕ್ಕಿದ್ದಾನೆ. ನಿನಗೆ ಮಕ್ಕಳು ಹುಟ್ಟುತ್ತಾರೆ, ಅದೂ 4 ಜನ. ಬರುವವನು ಯಾರು? ಸಾಕ್ಷಾತ್ ಲಕ್ಷ್ಮೀಧವ. ಈ ನಿನ್ನ ಸ್ವಪ್ನದಿಂದ ನಾನು ಸಂಗ್ರಹಿಸಿದಂತಹ ವಿಷಯ ಅಷ್ಟು. ಒಂದು ಕೋಡಿನ ಗೊರವನಿಂದೆಯಲ್ಲ, ಅವನು ಬೇರಾರೂ ಅಲ್ಲ, ದಿವಿಜಮುನಿ ಋಷ್ಯಶೃಂಗ. ಆಮೇಲೆ 5 ಹೆಡೆಯ ಸರ್ಪ, ಆ ದಂದಶೂಕನೆಂದರೆ ಅದು ಕಾಲ. ಕಾಲನಿಗೆ 5 ಮುಖಗಳು, ತಿಥಿ, ವಾರ, ನಕ್ಷತ್ರ, ಯೋಗ, ಕರಣ ಪಂಚಾಂಗದಲ್ಲಿ ಇದೆಯಲ್ಲ, ಆ 5 ಮುಖಗಳಿಂದ ಕಾಲ ಎಲ್ಲವನ್ನೂ ಕಬಳಿಸ್ತಾ ಹೋಗುತ್ತದೆ. ಅಂದರೆ ಅಷ್ಟಾಗಬೇಕು ಅಂತಾದರೆ ಅವರು ಜನಿಸಬೇಕು. ಮಕ್ಕಳು ಜನಿಸ್ತಾರೆ ಎನ್ನುವುದು ನಿಶ್ಚಯವಾಯಿತು. ಈಗ ನಾವು ಮೊದಲು ಮಾಡಬೇಕಾದಂತಹ ಕೆಲಸ ಆ ಋಷ್ಯಶೃಂಗ ಮುನಿಗಳನ್ನು ಇಲ್ಲಿಗೆ ಬರಿಸಬೇಕು. ಅದನ್ನು ಆದಷ್ಟು ಬೇಗನೆ ಮಾಡು. ಅರೆ, ಋಷ್ಯಶೃಂಗರು ಅಂತ ಹೆಸರು ಹೇಳ್ತೀರಿ, ಯಾರವರು ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ, ನಾನೇನು ಮಾಡಲಿ? ಅಯ್ಯೋ, ಅದಕ್ಕೆ ಯಾಕೆ ಯೋಚನೆ ಮಾಡ್ತಿ? ನಿನ್ನ ಮಿತ್ರ ರೋಮಪಾದನಿಲ್ಲವೇ ಅರಸ, ಅವನಿಗೆಲ್ಲ ವಿಷಯ ಗೊತ್ತಿದೆ, ಅವನಲ್ಲಿ ಋಷ್ಯಶೃಂಗನ ವಿಳಾಸ ಇದೆ. ಆದ್ದರಿಂದ ನೀನು ಅವನನ್ನು ಹೋಗಿ ಕಾಣು, ಅವನ ಮೂಲಕವಾಗಿ ಋಷ್ಯಶೃಂಗನನ್ನು ಭರಿಸಬಹುದು. ಹಾಗಾದರೆ ಮೊದಲೇನು ಮಾಡಬೇಕು? ರೋಮಪಾದನಲ್ಲಿಗೆ ಹೋಗಬೇಕಲ್ಲ, ಅದಕ್ಕೋಸ್ಕರ
ತರಿಸು ಕಟ್ಟಿಗೆಗಳನ್ನು ನೃಪಾಗ ಶೃಂಗರಿಸು ಬಾಣವ ಬಿಗಿಸು ಗುಳಗಳ ಕರಿಗಳಿಗೆ ಹಲ್ಲಣಿಸು ಹಯಗಳ ಹೇಮರಥಗಳಿಗೆ ಪೆರೆಯ ಪಿಡಿ ಡಂಗುರವ ಸಾರಿಸು ಪುರದ ಹೊರಬೀಡುಗಳ ಬಿಡಿಸಲಿ ತೆರಳು ಲಿಂಗಾರ್ಚನೆಯನು ಆರೋಗಣೆಯ ಮಾಡೆನಲೂ.
ಆಗಾಗ.
ನೀನೀಗ ರೋಮಪಾದನಲ್ಲಿಗೆ ಹೋಗುವ ಸಿದ್ಧತೆಯನ್ನು ಮಾಡಬೇಕು. ಆದಷ್ಟು ಬೇಗನೆ ಆಗಬೇಕಾದಂತಹ ಕೆಲಸ ಅಲ್ವೇ? ಹಾಗಾದರೆ ರೋಮಪಾದ ತನ್ನ ಮಿತ್ರನೇ ಹೌದು, ತನ್ನ ಈ ಕೋಸಲದ ಆ ಕಡೆಗೆ ಪೂರ್ವದ ದಿಕ್ಕಿಗೆ ಇರುವಂತಹ ಅಂತಹುದೇ ಇನ್ನೊಂದು ರಾಜ್ಯ. ಒಬ್ಬ ರಾಜ ಇನ್ನೊಂದು ರಾಜನಲ್ಲಿಗೆ ತೆರಳಬೇಕು ಅಂತಾದರೆ ರಾಜ ಮರ್ಯಾದೆಯ ಜೊತೆಗೆ ಅದಕ್ಕೋಸ್ಕರವಾಗಿ ನಿನ್ನ ಚತುರಂಗ ಸೇನೆಯನ್ನು ಸಿದ್ಧಗೊಳಿಸು. ಏನು ನಿಮ್ಮದಾದಂತಹ ಪ್ರತ್ಯೇಕವಾದ ಧ್ವಜ ಇದೆ, ಆ ಧ್ವಜವನ್ನು ಸುಂದರವಾಗಿ ಶೃಂಗರಿಸು. ಆಮೇಲೆ ಕುದುರೆಗಳು, ಆನೆಗಳು, ಆನೆಗಳ ಮೇಲೆ ಗುಳವನ್ನು ಹೊದಿಸು. ಕುದುರೆಗಳನ್ನು ನಿನ್ನ ಬಂಗಾರದ ರಥಗಳಿಗೆ ಕಟ್ಟು. ಊರಲ್ಲಿಡೀ ಡಂಗುರವನ್ನು ಸಾರುವಂತೆ ಹೇಳು. ಉತ್ಸವಾಚರಣೆಯಾಗುವುದಕ್ಕಿದೆ ಈ ಅಯೋಧ್ಯೆಯಲ್ಲಿ. ಹಾಗಾಗಿ ಎಲ್ಲರೂ ಸಹಕರಿಸಬೇಕು. ನಾವು ಈ ಕ್ಷಣ ರೋಮಪಾದನಲ್ಲಿಗೆ ಸಾಗುವವರಿದ್ದೇವೆ, ಅದಕ್ಕೆ ನಮ್ಮ ಸೇನೆಗಳು, ಪದಾತಿಗಳು ಇವರೆಲ್ಲ ಬಂದು ಸಿದ್ಧರಾಗಿರಬೇಕು ಎನ್ನುವ ಹಾಗೆ ಡಂಗುರದ ಮೂಲಕವಾಗಿ ಎಲ್ಲರಿಗೂ ತಿಳಿಸುವ ಕೆಲಸವನ್ನು ಮಾಡು. ಅಷ್ಟು ಕೆಲಸವನ್ನು ಮಾಡಿದ ಮೇಲೆ ಮೊದಲು ನೀನು ನಿನ್ನ ಲಿಂಗಾರ್ಚನೆ, ಶಿವಪೂಜೆಯ ಕೆಲಸ ಏನುಂಟು ಅದನ್ನು ಮೊದಲು ಪೂರೈಸು. ಆಮೇಲೆ ನಿನ್ನ ಆರೋಗಣೆಯೂ ಆಗಲಿ. ನಿನ್ನ ಆರೋಗಣೆ ಆಗುವ ಹೊತ್ತಿಗೆ ಇದೆಲ್ಲ ಸಿದ್ಧವಾಗಿರ್ತದೆ. ಆ ಕ್ಷಣ ನೀನು ಈ ದಿವಸವೇ ರೋಮಪಾದನಲ್ಲಿಗೆ ಪ್ರಯಾಣವನ್ನು ಕೈಕೊಳ್ಳಬಹುದು ಎನ್ನುವ ಹಾಗೆ ವಸಿಷ್ಠ ಮಹರ್ಷಿಗಳು ಸೂಚಿಸಿದರು ದಶರಥನಿಗೆ.
ಇದುವರೆಗೆ ಕಾವ್ಯಯಾನ ಬತ್ತಲೇಶ್ವರ ಕವಿ ವಿರಚಿತ ಕೌಶಿಕ ರಾಮಾಯಣ ಕಾವ್ಯದ ವಾಚನ ವ್ಯಾಖ್ಯಾನ ಕೇಳಿದಿರಿ. ಇಂದಿನ ಕಾರ್ಯಕ್ರಮದಲ್ಲಿ ವಾಚನಕಾರರಾಗಿ ಭಾಗವಹಿಸಿದ್ದವರು H ಯಜ್ಞೇಶ್, ವ್ಯಾಖ್ಯಾನಕಾರರು ಸರ್ಪಂಗಳ ಈಶ್ವರ ಭಟ್. ನಿರ್ಮಾಣ ಸಹಾಯ ಗೀತಾ ಉದಯ ಭಟ್, ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ PS.